ಒಂದು ನಾನು ಹೆಣ್ಣು. ಎಕ್ಸ್. ಡಾ. ತಿ. ಯಲ್ಲಪ್ಪ. ಆಯ. ಬೆಳಕಿಗೆ ನೂರು ದಾರಿಗಳಂತೆ ಶೋಷಣೆಗೂ ನಾನಾ ಮುಖಗಳು. ಭಾರತೀಯ ಹೆಣ್ಣಿನ ಸ್ಥಾನಮಾನ ಸಿದ್ಧಾಂತ ಮೀರಿದಂತವು. ನಾನು ಹೆಣ್ಣು ಸಹನೆಯಲ್ಲಿ ಭೂಮಿಯಂತೆ ಅದಕ್ಕೆ ಎಲ್ಲರೂ ನನ್ನ ತುಳಿಯುತ್ತಾರೆ. ನಾನು ಹೆಣ್ಣು ಸೌಂದರ್ಯದಲ್ಲಿ ನಿಧಿಯಂತೆ ಅದಕ್ಕೆ ಎಲ್ಲರೂ ನನ್ನ ದೋಚುತ್ತಾರೆ. ನಾನು ಹೆಣ್ಣು ಚಿತ್ರದಲ್ಲಿ ಚಂಚಲೆಯಂತೆ ಅದಕ್ಕೆ ಎಲ್ಲರೂ ನನ್ನ ಏಕಾಗ್ರತೆಯಿಂದ ಕಾಯುತ್ತಾರೆ. ನಾನು ಹೆಣ್ಣು ನಿಗೂಢದಲ್ಲಿ ಸಾಗರವಂತೆ ಅದಕ್ಕೆ ಎಲ್ಲರೂ ನನ್ನೊಂದಿಗೆ ಸತ್ಯ ಮರೆಮಾಚುತ್ತಾರೆ. ಕವಿ ಪರಿಚಯ ಡಾ. ತಿ. ಯಲ್ಲಪ್ಪ ಒಂದು ಸಾವಿರದ ಒಂಬೈನೂರ ಎಪ್ಪತ್ತು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇತ್ತೀಚಿನ ಗಮನಾರ್ಹ ಕವಿ. ಚಿಟ್ಟೆ ಮತ್ತು ಜೀವಯಾನ, ಕಡಲಿಗೆ ಕಳಿಸಿದ ದೀಪ, ನವಿಲಿಗೆ ಬಿದ್ದ ಕತ್ತಲ ಕನಸು, ಕಣ್ಣ ಪಾಪೆಯ ಬೆಳಕು ಅವರ ಕವನ ಸಂಕಲನಗಳು.